ದೂರ ದೂರ ನಿಂದ್ರಿ ತುಸನೆ ದೂರ ದೂರ ಆ ಕಡೆ ಸರಿ ಉಳ್ಕೆದವ್ರು ನಿಂದ್ರಾಗ ಬರ್ತೈತಿ ನೀವು.
ಹಾಂ,
ಕರೆಕ್ಟ್ ಟೈಮ್ ಬರ್ರಿ ನೀವು. ನೀವು ತ ಈ ಕಡೆ ಬಂದ್ರೆ ಈ ಕಡೆ ಎಲ್ಲ ತಪ್ತ ತಿಳಿತು.
ನನ್ನ ಹೆಸರು ಶ್ರೇಯಾ ಶಂಕರ್ ಹಲಗಲಿ. ನನ್ನ ಶಾಲೆ ಹೆಸರು ಹಿಪ್ಪರಗಿ ವಸ್ತಿ ಕೋಜನವಾಡಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೆ.
ಹ್ಞೂ, ಮೂರನೇ ತರಗತಿ. Okay, thank you. Good. ಇನ್ನೊಮ್ಮೆ ಹೆಸರು ಹೇಳು, ನಿನ್ನ ಹೆಸರು ಹೇಳು.
ನನ್ನ ಹೆಸರು ವೈದೇವಿ ಶಿವಾನಂದ್ ಮಣ್ಗರ್. ನನ್ನ ಶಾಲೆ ಹೆಸರು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ hipparagi Vasti Khojanwadi. ನಾನು ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಕೆಲವು ವಚನಗಳನ್ನು ಹೇಳುತ್ತೇನೆ. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ನರಕ, ದೇವಭಕ್ತಿ ಜಯ ಜಯ ಎಂಬ ನುಡಿಯೊಳಗೆ ಕೈಲಾಸನೈದವನು ಕೂಡಲ ಸಂಗಮ ದೇವ. ಸತ್ಯವೇ ನುಡಿವೆ ದೇವಲೋಕ, ಮಿಥ್ಯವೇ ನುಡಿವೆ ಮೃತ್ಯುವೇ ಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದು ಸತ್ಯ ಕೂಡಲ ಸಂಗಮ ದೇವ.
ಹೇಳ ಹಂಗೆ ನಿಮ್ಗೆ ಯಾವ ಬರ್ತಾವ ಹಂಗೆ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲದೆ ಮತ್ಯಾರು ಅಲ್ಲ ಕೂಡಲ ಸಂಗಮ ದೇವ.
ಹಾಂ, ಮತ್ತೆ ಯಾವ ಬರ್ತಾವ
ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನಿಮ್ಮನ್ನೆತ್ತ ಬಲ್ಲವರು ಕೂಡಲ ಸಂಗಮ ದೇವ. ದೇವನೊಬ್ಬ ನಾಮ
ಹೇಳು, ನಿಮ್ಗೆ ಯಾವ ಬರ್ತಾವ ಹಂಗೆ ಕಂಟಿನ್ಯೂ.
ದೇವನೊಬ್ಬ ನಾಮ ಹಲವು ಎಂಬ ದೇವ್ ಎಂಬ ನುಡಿಯೊಳಗೆ ಕೈಲಾಸನೈದನು.
ನಮ್ಮ ನುಡಿ ಒಳಗೆ
ನಿಂದು ಯಾವ ಕ್ಲಾಸಮ್ಮ?
ನಾಲ್ಕನೇ.
ನಾಲ್ಕನೇ ಎತ್ತೆ. ಹಾಂ, ಇಂಗ್ಲೀಷ್ ಬರುತ್ತಾ ನಿನಗೆ? ಇಂಗ್ಲೀಷ್ದೊಳಗೆ ಏನು ಹೇಳ್ತಿ?
ಇಂಗ್ಲೀಷ್ನಾಗ ಏನು ಹೇಳ್ತೀನಿ? ನಿನ್ನ ಸೆಂಟೆನ್ಸ್ಗಳು ಹೇಳ್ತಿ. ಜ್ಯೋತಿ ಬೇಕು, ಜ್ಯೋತಿ ಬಾಮ.
ಹ್ಞೂ
ಅವ್ರವ್ರ ಜೋಡಿ ಅವ್ರ ಸರ್, ಒಬ್ರು ಕನ್ನಡ ಒಬ್ರು ಇಂಗ್ಲೀಷ್.
ಹ್ಞೂ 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 ನಿನ್ನ ಹೆಸರೇನಮ್ಮ?
ಜ್ಯೋತಿ ಬಸವರಾಜ್ ಕಂತೆ.
ಇದಕ್ಕೆ ಹೇಳಿ. ಹಾಂ, ಹೇಳಿ, ಏನು ಹೆಸರು ನಿಂದು?
ಜ್ಯೋತಿ ಬಸವರಾಜ್ ಕಂತೆ.
ಹಾಂ, ಸೊ ಈಗ ಇಬ್ಬರು ಏನು ಮಾಡ್ತೀರಿ ನೀವಿಬ್ಬರು ಹೇಳ್ರಿ.
ಹಾಂ ಹೇಳ್ರಿ.
ಹಾಂ, ಮಾಡಿರಿ ನೀವು, ಸ್ಟಾರ್ಟ್ ಮಾಡಿರಿ.
ನೀ ಇಂಗ್ಲೀಷ್ನಾಗ ಹೇಳಕ್ಕೆ ಕನ್ನಡದಾಗ ಹೇಳಿ.
ಹಾಂ
ಯಾರ್ದು ಇಂಗ್ಲೀಷ್ ಅದಾರ ಇಂಗ್ಲೀಷ್ ಹೇಳ್ರಿ, ಯಾರು ಕನ್ನಡ ಅದಾರ ಕನ್ನಡ.
ಹಾಂ, ಹೇಳ್ರಿ.
Hi, my name is Jyoti.
Hello, my name is Vaidevi.
Today I will tell us some English sentences.
ನಾನು ಅವುಗಳ ಅರ್ಥವನ್ನು ಹೇಳುತ್ತೇನೆ.
Drink milk.
ಹಾಲು ಕುಡಿಯಿರಿ, ಬೇಗ ಮಾಡಿ, ದಯವಿಟ್ಟು ಸುಮ್ಮನಿರಿ.
Do it fast. Please be quiet. I am speaking on phone.
ನಾನು ಫೋನ್ನಲ್ಲಿ ಮಾತನಾಡುತ್ತೇನೆ.
They are coming.
ಅವರು ಬರುತ್ತಾರೆ.
She is not at home.
ಅವಳು ಮನೆಯಲ್ಲಿಲ್ಲ.
She, he is, he is doing his homework.
ಅವನು ತನ್ನ ಮನೆಯ ಕೆಲಸವನ್ನು ಮಾಡುತ್ತಾನೆ.
She is making project.
ಅವಳು ಯೋಜನೆ ತಯಾರು ಮಾಡುತ್ತಾಳೆ.
Oh, how nice.
ಎಷ್ಟು ಚೆನ್ನಾಗಿದೆ.
Grandma is watching T V.
ಅಜ್ಜಿ ಟಿವಿ ನೋಡುತ್ತಾಳೆ.
I will call you.
ನಾನು ನಿನ್ನನ್ನು ಕರೆಯುತ್ತೇನೆ.
Listen to me.
ನನ್ನ ಮಾತನ್ನು ಆಲಿಸು.
Leave me alone.
ನನ್ನನ್ನು ಏಕಾಂಗಿಯಾಗಿ ಬಿಟ್ಟು ಬಿಡಿ.
Oh, she is lives in a city.
ಅವಳು ನಗರದಲ್ಲಿ ವಾಸಿಸುತ್ತಾಳೆ.
He is never it made.
ಅವನು ಎಂದಿಗೂ ಮಾಂಸವನ್ನು ತಿನ್ನುವುದಿಲ್ಲ.
He play drum.
ಅವನು ಡ್ರಮ್ ಬಾರಿಸುತ್ತಾನೆ.
We sleep early.
ನಾವು ಬೇಗ ಮಲಗುತ್ತೇವೆ. Thank you.
Thank you.
Okay, thank you.
Sanskriti, do you know tenses?
Yes.
Okay, how many tenses?
Three.
Three. Okay, tell me.
Present tense, past tense, future tense. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ.
Okay, Sanskriti, how many directions?
Four.
Four. Tell me, which are they?
ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. East, west, south, north.
Very good. Okay, do you know sub directions? ಉಪದಿಕ್ಕುಗಳು. Okay, tell me.
ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ.
ಓಕೆ.
ನಮ್ಮ ಭಾರತ ಪ್ರಧಾನಮಂತ್ರಿಗಳು ಯಾರು?
ಪ್ರಧಾನಮಂತ್ರಿ ಯಾರು?
ನರೇಂದ್ರ ಮೋದಿ.
ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ಯಾರು?
ಏಕನಾಥ್ ಏಕನಾಥ್ ಶಿಂದೆ.
ಹಾ, ಓಕೆ.
ಹೇಳ.
Head, head, hair, eyes, nose, forehead, neck, cheek, chin, nose, tongue, teeth, mouth, neck, shoulders, hands, fingers, nails, chest, stomach, knee,
ಬಗ್ಗೆ.
toes,
Give me your handkerchief, give me your handkerchief. Okay, now tell.
feet.
ಹ್ಞೂ.
ಆಯ್ತಾ?
Which is your favourite which is your favourite game?
Hockey.
ಹಾಂ, which is your favourite sweet? Which is your favourite sweet?
ಇದು Jamun.
Jamun or jalebi? Jamun is your favourite sweet. ಹಾಂ, which is your favourite fruit?
Mango.
ಹ್ಞೂ, ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವುದು?
ಕ್ರೀಡೆ ಹಾಕಿ.
ಹಾಂ, ರಾಷ್ಟ್ರೀಯ ಹಣ್ಣು?
ಮಾವು.
ರಾಷ್ಟ್ರೀಯ ಹೂವು?
ಕಮಲ.
ರಾಷ್ಟ್ರೀಯ ಪ್ರಾಣಿ?
ಹುಲಿ.
ರಾಷ್ಟ್ರಗೀತೆ ಯಾವುದು?
ಜನಗಣಮನ.
ಹಾಂ, ನಿನ್ನ ಫೇವ್ರೆಟ್ ಟೀಚರ್ ಯಾರು?
Bhagyashree teacher.
Very good.
ಈ ವರ್ತಮಾನದ ಆ, ಇದು ರೀ, ಈ ಋತುಮಾಲೆಯಲ್ಲಿ ಕಾಲಗಳು ಬರ್ತಲ್ಲ, ಅವು ಕಾಲಗಳು ಯಾವುವು? ಇನ್ಕ ಗ್ರಾಮರ್ದಲ್ಲಿ ಕಾಲಗಳು ಹೇಳಿದೆ, ಈಗ ಋತುಮಾಲೆಯಲ್ಲಿ ಕಾಲಗಳು ಬರ್ತಲ್ಲ, ಮೂರು ಕಾಲಗಳು ಬರ್ತಾವೆ. ಈಗ ಸದ್ಯ ಯಾವ ಕಾಲ ನಡೆದೈತೆ ಅದು? ಹಾಂ.
ಬೇಸಿಗೆ ಕಾಲ.
ಹಾಂ, ಇನ್ನೊಂದು ಬೇಸಿಗೆ ಕಾಲ ಆದ್ಮೇಲೆ ಯಾವ್ದು ಬರ್ತದೆ?
ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ.
ಹ್ಞೂ, ಚಳಿಗಾಲ, ಹೌದಿಲ್ಲ? ನಿಮ್ಮ ಶಾಲೆ ಯಾವ ವರ್ಷ, ಯಾವ ಸಂದರ್ಭದ, ಯಾವ ತಿಂಗಳದಾಗ ಸುಟ್ಟಿ ಕೊಡ್ತೈತಿ?
ಮೇ.
ಹೌದಾ? Very good.
ಆಯ್ತು.
ಮತ್ತೆ ಕೇಳ್ತೀರಿ?
How many months in one year?
Twelve.
Okay, which are they? Hmm
Next.
Start, first to start.
January, February, March, April, May, June, July, August, September, October, November, December.
Okay. Sanskriti, how many days in January month?
Thirty one.
Okay, February?
Twenty eight and twenty nine.
Or Okay, March?
Thirty one.
April?
Thirty.
May?
Thirty one.
June?
Thirty.
July?
Thirty one.
August?
Thirty one.
September?
Thirty.
Okay, October?
Thirty one.
November?
Thirty.
December?
Thirty.
December.
Thirty one.
ನಮ್ಮ ದೇಶ ಯಾವುದು?
ನಮ್ಮ ದೇಶ ಭಾರತ.
ಓಕೆ, ನಮ್ಮ ಭಾರತದ ರಾಜಧಾನಿ ಯಾವುದು?
ದೆಹಲಿ.
ಓಕೆ, ನಮ್ಮ ರಾಜ್ಯ ಯಾವುದು?
ಮಹಾರಾಷ್ಟ್ರ.
ನಮ್ಮ ಮಾ ರಾಜ್ಯದ ರಾಜಧಾನಿ ಯಾವುದು?
ಮುಂಬೈ.
ಮುಂಬೈ. ಓಕೆ, ನಮ್ಮ ಮಹಾರಾಷ್ಟ್ರ ರಾಜ್ಯದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ?
ಇಪ್ಪತ್ತೆಂಟು.
ರಾಜ್ಯ ಅಲ್ಲ, ಜಿಲ್ಲೆಗಳು.
ಮೂವತ್ತ ಮೂವತ್ತಾರು.
ಹ್ಞೂ ಹೇಳ ಜಗ್ಲಿ. ಮೂವತ್ತಾರು. ನಮ್ಮ ಜಿಲ್ಲೆ ಯಾವುದು? ನಮ್ಮ ಜಿಲ್ಲೆ ಯಾವುದು?
ಸಾಂಗ್ಲಿ.
ಹಾಂ, ಸಾಂಗ್ಲಿ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ತಾಲೂಕುಗಳಿವೆ? ಹ್ಞೂ ಅದರಲ್ಲಿ ನಮ್ಮ ತಾಲೂಕು ಯಾವುದು?
ಹತ್ತು. ಜತ್.
ಜತ್. ಓಕೆ, ಜತ್ ತಾಲೂಕಿನಲ್ಲಿ ನಮ್ಮ ಊರ ಹೆಸರು ಯಾವುದು?
ಕೋಜನ್ವಾಡಿ.
ನಮ್ಮ ಊರಿನಲ್ಲಿ ನಮ್ಮ ಶಾಲೆ ಹೆಸರು ಯಾವುದು?
ಹಿಪ್ಪರಗಿ ವಸ್ತಿ ಕೋಜನ್ವಾಡಿ.
ಓಕೆ, ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು?
ನರೇಂದ್ರ ಮೋದಿಜಿ.
ಓಕೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು? ಯಾರು ಹೇಳ್ತೀರಿ ರಾಜ್ಯದ ಮುಖ್ಯಮಂತ್ರಿ? ಮುಖ್ಯಮಂತ್ರಿ ಹಾಂ, ಪ್ರಶಾಂತ್ ಕೊಡು ಕೊಡು ಪ್ರಶಾಂತ್ ಕೈ.
ಏಕನಾಥ್ ಶಿಂದೆ.
ಓಕೆ, ಉಪರ ಉಪಮುಖ್ಯಮಂತ್ರಿ? ಉಪಮುಖ್ಯಮಂತ್ರಿ ಯಾರು? ಯಾರು ಹೇಳ್ತೀರಿ ಉಪಮುಖ್ಯಮಂತ್ರಿ? ಹಾಂ, ಹೇಳ್ತಂಗೆ ಆಗಿನ ಕೈ ಕೊಡು.
Devendra Fadnavis.
Okay, Devendra Fadnavis. ಹಾಂ, when do you celebrate Independence Day? Who will tell this question? ಹಾಂ, ಮುರುಗೇಶ್, ಮುರುಗೇಶ್ನ ಕೈ ಕೊಡ್ತಂಗೆ ಅದು. ಹ್ಞೂ.
Fifteen August.
Okay, when do you celebrate Republic Day? Republic Day ಕೊಡು ಭುವನೇಶ್ವರ್ ಕೈ. ಹ್ಞೂ ಹ್ಞೂ Okay, when do you celebrate Mahatma Gandhi Jayanti?
Twenty six January. Second October.
Okay, when do you celebrate Teachers Day? Teachers Day ಕೊಡು, ವೈದೇವಿಕೆ ಕೊಡು. ಹ್ಞೂ.
Five September.
Okay, when do you celebrate Ambedkar Jayanti? ಹ್ಞೂ, ಪ್ರೀತಿಕೆ ಕೊಡು. ಹ್ಞೂ.
Fourteen April.
Okay, when do you celebrate Children's Day? Children's Day ಜ್ಯೋತಿಕೆ ಕೊಡು, ಜ್ಯೋತಿ.
Fourteen November.
Okay.
ನಿನ್ನ ಹೆಸರು ಹೇಳಪ್ಪ.
ಮುರಿ ನನ್ನ ಹೆಸರು ಮುರುಗೇಶ್ ಬಸ್ಕೊಂಡ ಬುರ್ಲಟ್ಟಿ. ನನ್ನ ನನ್ನ ಶಾಲೆ ಹೆಸರು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ ಹಿಪ್ಪರಗಿ ವಸ್ತಿ ಕೋಜನವಾಡಿ.
ಹ್ಞೂ,
ನಾನು ಎರಡನೇ ತರಗತಿಯಲ್ಲಿ ಓದುತ್ತಿ ಓದುತ್ತಿದ್ದೇನೆ.
ಓಕೆ,
ಇಂದು ನಾನು ಒಂದು ದೇಶಭಕ್ತಿ ಗೀತೆಯನ್ನು ಹಾಡುತ್ತೇನೆ.
ಜೋರ್ಲಿ ಜೋರ್ಲಿ ಹಾಡು.
ಕಿಶೆಯಿಲ್ಲದ ಅಂಗಿ ಧರಸಿ, ಹುಸಿ ನುಡಿಯದೆ ಮುತ್ತ ಸುರಿಸಿ, ಧರೆ ಬೆಳಗಿದ ದೈವ ಸಂತನು ಸಿದ್ದೇಶ್ವರ, ಧರೆ ಬೆಳಗಿದ ದೈವ ಸಂತನು. ಮಾಡಿದ ಸಹಾಯ ಮರೆತು ಬಿಡು ಆ ಕ್ಷಣ, ಸತ್ತ ಮೇಲೆ ನಿನ್ನ ಹೆಸರು ಉಳಿಯುವುದು ದಿನ. ಮಾಡಿದ ಸಹಾಯ ಮರೆತು ಬಿಡು ಆ ಕ್ಷಣ, ಸತ್ತ ಮೇಲೆ ನಿನ್ನ ಹೆಸರು ಉಳಿಯುವುದು ದಿನ. ಬದುಕಿದಾಗ ನಿನ್ನ ಆಸ್ತಿ ವಿವರ ತಿಳಿಸಿದೆ, ಸತ್ತ ಮೇಲೆ ಎಷ್ಟು ಮಂದಿ ಪ್ರೀತಿಗಳಿಸಿದೆ. ಬದುಕಿದಾಗ ನಿನ್ನ ಆಸ್ತಿ ವಿವರ ತಿಳಿಸಿದೆ, ಸತ್ತ ಮೇಲೆ ಎಷ್ಟು ಮಂದಿ ಪ್ರೀತಿಗಳಿಸಿದೆ. ನಿನಗೆ ನೀನು ಬದುಕಿದರೆ ಏನು ಲಾಭವು, ನೊಂದ ಜನರ ನಗಸಿದರೆ ಬಾಳೆ ಧನ್ಯವು. ಹುಟ್ಟುವಾಗ ಬೆತ್ತಲೆ, ಸತ್ತ ಮೇಲೆ ಕತ್ತಲೆ, ಅರಿತು ಬಾಳು ಮನುಜ ಜನ್ಮ ಸಾರ್ಥಕ. ಕಣ್ಣು ಮುಚ್ಚಿದಾಗಲೇ ಕರ್ಮ ನಿನ್ನ ಸುತ್ತಲೇ, ಒಳಿತು ಮಾಡು ಸಾಕು ನಿನ್ನ ನಾಟಕ, ಒಳಿತು ಮಾಡು ಸಾಕು ನಿನ್ನ ನಾಟಕ.
ಆಯ್ತಾ? ನಿನ್ನ ಹೆಸರು ನಿನ್ನ ಹೆಸರು ಹೇಳಮ್ಮ.
ನನ್ನ ಹೆಸರು ಪ್ರತಿಭಾ ಬಸವರಾಜ್ ಕರೋಲಿ. ನನ್ನ ಶಾಲೆ ಹೆಸರು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ hipparagi Vasti Khojanwadi. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಒಂದು ಸುವಿ ಸುವಿಚಾರ ನಾನು ಇಂದು ಒಂದು ಸುವಿಚಾರ ಹೇಳುತ್ತೇನೆ.
ನಿನಗೆ ಎಷ್ಟು ಬರ್ತಾವ ಹೇಳು.
ಕಾದು ಬೆಳೆಸು, ನಾದು ಉಳಿಸು, ಆಡಿ ಕಲಿ ನೋಡಿ ತಿಳಿ. ಅತ್ತ ಮೇಲೆ ಉರಿಯುತ್ತು, ಕೆತ್ತ ಮೇಲೆ ಬುದ್ಧಿವಂತು. ಕೈ ಕೆಸರಾದರೆ ಬಾಯಿ ಮೊಸರು. ನಾ ನಾದೆಲ್ಲ ಒಳ್ಳೆಯದಾದರೆ ನಾಳೆ ಒಳ್ಳೆ
ನ್ಯಾಲಿಗೆ ಹ್ಞೂ ಉಲ್ಟಾ ಆಯ್ತು. ಹ್ಞೂ ನ್ಯಾಲಿಗೆ ಒಳ್ಳೇದಾದ್ರೆ
ನಾಳೆ ಒಳ್ಳೆಯದು. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು.
ಹ್ಞೂ ಎಲ್ಲ ಒಳ್ಳೆಯದು. ಅವ್ರು ಬರ್ರಿ ಪಟ ಪಟ. ಪ್ರಶಾಂತ್ ನರಿ ಪ್ರಶಾಂತ್ ಅರ್ಬಿ ಅಂತ
ಇಲ್ಲಿ ಬಾ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬಾ ಇಲ್ಲಿ. ಹಾಂ, ಹೇಳಮ್ಮ.
ನನ್ನ ಹೆಸರು ಜ್ಯೋತಿ ಬಸವರಾಜ್ ಕಮ್ತೆ. ನನ್ನ ಶಾಲೆ ಹೆಸರು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ ಹಿಪ್ಪರಗಿ ವಸ್ತಿ ಕೋಜನವಾಡಿ. ನಾನು ಇಂದು ಸು ಒಂದೆರಡು ಸುವಿಚಾರಗಳನ್ನು ಹೇಳುತ್ತೇನೆ. ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಐಕ್ಯತೆಯು ಬಾಳಿನ ಐಕ್ಯತೆಯು ಬಾಳಿನ ಸಂಪತ್ತು.
ಕೆಳಗೆ.
ಆಸೆಯು ದುಃಖಕ್ಕೆ ಮೂಲ. ಋಷಿಯ ವಾಕ್ಯ ದೇವರ ವಾಕ್ಯ. ಅತಿ ಆಸೆ ಗತಿಗೇಡು. ಏಣಿ ಏರಿದ ಮೇಲೆ ಕೆಳಗೆ ಇಳಿಯ ಇಳಿಯಲೇಬೇಕು. ಅಂಬಲಿಯ ಊಟ ಕಂಬಳಿಯ ಹೊದಿಕೆ.
ನಮ್ಮ ಪ್ರಶ್ನೆ ಕೇಳ್ತಂದ ಮಕ್ಕಳೇ, ಇಂದು ನೀವು ನನಗೆ ಅದಿಂದ ಅಹದವರೆಗೆ ಸುವಿಚಾರಗಳನ್ನು ಹೇಳಬೇಕು. ಓಕೆ, ಅನುಕ್ರಮವಾಗಿ. ಓಕೆ,
ಕುಂತಲ್ಲೇ ಹೇಳ್ರಿ, ನಿಂತು ಹೇಳ್ಬಾರ್ದು.
ಸ್ಟಾರ್ಟ್. ಕೂತ್ ಕೂತ್ ಹೇಳೋದು. ಹಾಂ, ಜಗ್ಲಿ ಹೇಳೋದು.
ಅತಿ ಆಸೆ ಗತಿಗೇಡು. ಆಶೆಯು ದುಃಖಕ್ಕೆ ಮೂಲ. ಇಲಿಗೆ ಪ್ಲಾನ ಸಂಕಟ, ಬೆಕ್ಕಿಗೆ ಚೆಲ್ಲಾಟ. ಈಜಬೇಕು, ಇದ್ದದ್ದು ಜಯಿಸಬೇಕು. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ. ಋಷಿಯ ವಾಕ್ಯ ದೇವರ ವಾಕ್ಯ. ಏಣಿ ಏರಿದರೆ ಕೆಳಗೆ ಇಳಿಯಲೇಬೇಕು. ಐಕ್ಯತೆಯು ಬಾಳಿನ ಸಂಪತ್ತು. ಒಗ್ಗಟ್ಟಿನಲ್ಲಿ ಬಲವಿದೆ. ಓದು ಒಕ್ಕಾಳು, ಬುದ್ಧಿ ಮುಕ್ಕಾಲು. ಔಷಧಿಗಳೆಲ್ಲ ಆರೋಗ್ಯಕ್ಕೆ ಮದ್ದಲ್ಲ.
ಅಂಬಲಿಯ ಊಟ ಕಂಬಳಿಯ ಹೊದಿಕೆ.
Okay, thank you. I am so fine. Okay, today let us learn a new song. Are you ready to learn the song?
Yes, teacher.
Okay, one, two, three, start.
Walking in the jungle, walking in the jungle. Here not a pride, here not a pride. One step, two step, three step, Forward, one step, two step, three step, back.
ಇಬ್ರು ಕೈಗ.
ಇಬ್ರು ಕೈ ಕೊಡು.
Stop. Stop. Listen. Listen. Stop. Listen. What? What is, what is that? It is a frog.
Okay.
What?
Jumping.
Jumping in the garden, jumping in the garden. Here not a pride, dear not a pride. One step, two step, three step, forward. One step, two step, three step, back. Stop. Listen. What is that? It is a ball. Jump, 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 flying in the garden, flying in the jungle.
ನಿಂದ್ರಪ್ಪ ನೀವು ಎಲ್ಲರೂ ವ್ಯವಸ್ಥಿತ. ದೂರ ದೂರ ನಿಂದ್ರಿ ತುಸನೆ ದೂರ ದೂರ. ಆ ಕಡೆ ಸರಿ ಉಳ್ಕೆದವ್ರು ನಿಂದ್ರ ಬರ್ತೈತಿ ನೀವು.
ಹಾಂ.
ಕರೆಕ್ಟ್ ಟೈಮ್ ಬರ್ರಿ ನೀವು. ನೀವು ತಾ ಈ ಕಡೆ ಬಂದ್ರೆ ಈ ಕಡೆ ಎಲ್ಲ ತಪ್ತ ತಿಳಿತು. Hi children, how are you?
Hello, teacher. We are fine. And you?
I am so fine. Today let us learn a new song. Are you ready to learn the song?
Yes, teacher.
Okay, let us now start.
Yes, teacher.
One, two, three, start. Walking in the